ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ಇವತ್ತು ಇದು ಸ್ಟಿಚ್ ಮಾಡಿರೋ ಬ್ಲೌಸು ಎಷ್ಟು ಚೆನ್ನಾಗಿದೆ ಅಂತೇಳಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಯಾವುದೆಲ್ಲ ಬ್ಲೌಸ್ ಡಿಸೈನ್ ಕಲೆಕ್ಷನ್ ಇದೆ ಅಂತೇಳ್ಬಿಟ್ಟು ಹೇಳ್ತೀನಿ. ಆದರೆ ಅದಕ್ಕೂ ಮೊದಲು ಈ ಬ್ಲೌಸ್ ಎಷ್ಟು ಚೆನ್ನಾಗಿತ್ತಲ್ವ, ಇದನ್ನು ಸಹಿತ ಹಾಕೋಣ. ನೀವೇನಾದರೂ ಸ್ಟಿಚ್ ಮಾಡಿಸ್ಕೊಳ್ಳೋದಾದರೆ ನಿಮಗೆ ಆಗತ್ತೆ ಅಂದ್ಬಿಟ್ಟು ನಾನು ಈ ಹಾಕ್ತಾಯಿದ್ದೀನಿ. ಇದು ಬಂದುಬಿಟ್ಟು ವಿ ಶೇಪ್, ಅಂದರೆ ಫ್ರಂಟ್ ವಿ ಶೇಪ್ ಸ್ಟಿಚ್ ಮಾಡಿರೋದು, ಹಾಗೆ ಬ್ಯಾಕು ವಿ ಶೇಪು ಸಿಂಪಲ್ಲಾಗಿ ಸ್ಟಿಚ್ ಮಾಡಿರೋದು. ಇದು ಲೆಹಂಗಕ್ಕೆ ಸ್ಟಿಚ್ ಮಾಡಿರೋದು. ಸ್ಲೀವ್ ನೋಡ್ಬೋದು, ಫುಲ್ ಉದ್ದ ಸ್ಲೀವು, ಹಾಗೆ ಎಷ್ಟು ಚೆನ್ನಾಗಿದೆ ಕಲರ್ ಅಲ್ವಾ. ಮತ್ತು ಫ್ರಂಟಲ್ಲಿ ಬಂದುಬಿಟ್ಟು ಪ್ರಿನ್ಸ್ ಕಟ್ ಕೊಟ್ಟಿರೋದು. ಈಗ ತುಂಬ ಟ್ರೆಂಡಾಗಿ ಇರುವಂಥದ್ದು, ಎಷ್ಟು ಚೆನ್ನಾಗಿದೆ. ನನಗಂತೂ ನೆಟ್ ಪೀಸು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಪ್ರಿನ್ಸ್ ಕಟ್ ಕೊಟ್ಬಿಟ್ಟು ಹಾಗೆಯೇ ಈ ರೀತಿ ಫುಲ್ಲು ಸ್ಲೀವ್ ಇಟ್ಬಿಟ್ಟು ಸ್ಟಿಚ್ ಮಾಡಿರೋದು. ಇದು ಕಸ್ಟಮರ್ ಬ್ಲೌಸ್ ಫ್ರೆಂಡ್ಸ್. ಆದರೆ ಈ ವಿಡಿಯೋದಲ್ಲಿ ನನ್ನ ಹತ್ರ ಯಾವುದೆಲ್ಲ ಬ್ಲೌಸು ಡಿಸೈನ್ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಬ್ಲೌಸ್ ಡಿಸೈನ್ ಎಲ್ಲ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ. ಈ ಬ್ಲೌಸ್ ಡಿಸೈನ್ ನೋಡ್ಬೋದು, ಇದು ಸಹಿತ ನ್ಯೂ ಪ್ಯಾಟ್ರನ್ನು. ಹಾಗೆ ಈ ಬ್ಲೌಸು ಸ್ಟಿಚಿಂಗ್ ಹಾಕಿಲ್ಲ ನಾನು. ಯಾರಿಗಾದರೂ ಈ ಬ್ಲೌಸ್ ಸ್ಟಿಚಿಂಗ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಈ ರೀತಿ ಸ್ಲೀವು ಮತ್ತು ಈ ರೀತಿ ಬ್ಯಾಕಲ್ಲಿ ಸ್ಟಿಚ್ ಬೇಕಾದರೆ ನೆಟ್ಟೆಡೇ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಹಾಕಿ. ಈ ಪ್ಯಾಟ್ರನ್ನು ಇದು ತುಂಬ ಚೆನ್ನಾಗಿ ಕೂರುತ್ತೆ ಬ್ಲೌಸು. ಮೊನ್ನೆ ನಮ್ಮ ತಂಗಿ ವೇರ್ ಮಾಡಿದ್ಲು, ನೀವು ನೋಡಿರ್ಬೋದು. ಅವಳದು ನಂದು ಒಂದೇ ಸೈಜ್ ಆಗಿರೋದ್ರಿಂದ ನಾವಿಬ್ಬರು ವೇರ್ ಮಾಡ್ತೀವಿ. ಹಾಗೆ ಬ್ಯಾಕಲ್ಲಿ ಈ ರೀತಿ ಕೊಟ್ಟಿದ್ವಿ, ಫ್ರಂಟಲ್ಲಿ ಬಂದುಬಿಟ್ಟು ಈ ರೀತಿ ನಾರ್ಮಲ್ ಕೊಟ್ಟಿದ್ವಿ. ಆದರೆ ಇದು front normal, back boat neck. ಇನ್ನು ನನಗೆ ಒಬ್ಬರು ಸಿಸ್ಟರು ಕಾಲ್ ಮಾಡಿದ್ರು, ನೀಟಾಗಿ ಕೂರುತ್ತೆ ಬ್ಯಾಕಲ್ಲಿ ನೀವು ನಾಲ್ಕು ಇಂಚು ಅಂದರೆ ಕುತ್ತಿಗೆ ಆಗಲೇ ನಾಲ್ಕು ಇಂಚು ಇಡೋದಕ್ಕೆ ಹೇಳ್ತಾ ಇದ್ದೀರಾ, ಕರೆಕ್ಟಾಗಿ ಕೂರತ್ತಾ ಅಂತಂದರು. ಕೂರತ್ತೆ, ಯಾಕಂದರೆ ಫ್ರಂಟಲ್ಲಿ ನಾರ್ಮಲ್ ಇದೆ, ಬ್ಯಾಕಲ್ಲಿ ಈ ರೀತಿ ಕ್ಲೋಸ್ ಇಟ್ಟಿರ್ತೀವಿ, ಈ ಥರ ಗುಂಡಿ ಇಟ್ಟಿರ್ತೀವಲ್ಲ, ಅದು ಏನಾದರೂ ನಮಗೆ ಕುತ್ತಿಗೆಯಲ್ಲಿ ಟೈಟ್ ಆಗಿಬಿಟ್ರೆ, ನೋಡಿ ಕುತ್ತಿಗೆ ನೋಡ್ತಾ ಇರ್ಬೋದು, ಕುತ್ತಿಗೆ ಆಗಲ ನಾಲ್ಕು ಇಂಚ್ ಇದೆ, ಇದೇನೋ ಟೈಟ್ ಆಗಿಬಿಟ್ರೆ ಬಗ್ದಾಗೆಲ್ಲ ಫುಲ್ ಇದು ಪಟ್ ಅಂತ ಕಿತ್ತೋಗುತ್ತೆ. ಆದ್ದರಿಂದ ಇದು front normal, back boat neck. ಹಾಗೆ ಬಂದ್ಬಿಟ್ಟು ನೆಕ್ಸ್ಟ್ ಬ್ಲೌಸ್ ಬಂದ್ಬಿಟ್ಟು ಇದು ತುಂಬಾ ಇಷ್ಟವಾದಂಥ ಬ್ಲೌಸು ನನಗೆ. ಹಾಗೆಯೇ ಇದರ ವಿಡಿಯೋ ಹಾಕಿದ್ದೀನಿ ನಾನು, ಫ್ರಂಟ್ ಪಾರ್ಟು ಮತ್ತು ಹಾಗೆ ಈ ಫ್ರಂಟಲ್ಲಿ ಈ ರೀತಿ ಸ್ಟಿಚ್ ಮಾಡೋದಾಗಿರ್ಬೋದು, ಸ್ಲೀವ್ ಸ್ಟಿಚ್ ಮಾಡೋದಾಗಿರ್ಬೋದು, ಪಾರ್ಟ್ ಪಾರ್ಟ್ ಮಾಡಿಬಿಟ್ಟು ಬೇರೆ ಬೇರೆ ವಿಡಿಯೋನೇ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನಮ್ಮ R G Tayloring ಕ್ಲಾಸಲ್ಲಿರುತ್ತೆ, ನೋಡ್ಬೋದು. ನೋಡಿ ಬ್ಯಾಕಲ್ಲಿ ಬಂದುಬಿಟ್ಟು ಈ ರೀತಿ, ಇದರಲ್ಲಿ ಸಹಿತ ನಾನು ವೀಡಿಯೋಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಬ್ಲೌಸು. ಮತ್ತು ಹಾಗೆ ಇದು ಸೇಮ್ ಬ್ಯಾಕಲ್ಲಿ ಬೋಟ್ ನೆಕ್ಕು, ಹಾಗೆ ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕ್ ಹುಕ್ಸ್ ಇಟ್ಟಿದ್ದೀವಿ. ನೋಡ್ತಾ ಇರ್ಬೋದು, ಅರ್ಜೆಂಟಲ್ಲಿ ಊರಿಗೆ ಹೋಗೋದಿತ್ತು, ಆಗ ಸ್ಟಿಚ್ ಮಾಡ್ಕೊಂಡಿರೋದು. ಹಾಗೆಯೇ ಫ್ರಂಟಲ್ಲಿ ವಿ ಶೇಪ್, ಇದಕ್ಕೂ ಅಷ್ಟೇ ಕುತ್ತಿಗೆ ಆಗ್ಲನ ನಾಲ್ಕು ಇಂಚ್ ಇಟ್ಟಿದ್ದೀನಿ, ಏನೂ ಆಗಲ್ಲ. ಈ ರೀತಿ ನಾವು ಕ್ಲೋಸ್ ಇಡ್ತೀವಲ್ಲ, ಹಾಗಾಗಿ ಏನೂ ಸಹಿತನೂ ಅಂದರೆ ಶೋಲ್ಡರ್ ಡ್ರಪ್ ಆಗೋದಾಗಲಿ, ಇಂಥಲ್ಲಿ ಲೂಸ್ ಆಗೋದಾಗಲಿ ಏನೂ ಆಗಲ್ಲ. ನೀವು ಅಕಸ್ಮಾತ್ ಕಸ್ಟಮರ್ಗೆ ಲೂಸ್ ಆಯಿತು ಅಂತಂದರೆ ಸ್ವಲ್ಪ ನೀವು ಇಲ್ಲಿ ಫಿನಿಶಿಂಗ್ ಕೊಟ್ಟು ಕೊಡ್ಬೋದು. ಸ್ಲೀವ್ ಈ ರೀತಿ ಬಂದಿದೆ.
ಹಾಗೆ ಬಂದು ನೆಕ್ಸ್ಟ್ ಬ್ಲೌಸ್ ಬಂದು ಬ್ಲೂ ಬ್ಲೌಸು. ಇದರ ಸ್ಟಿಚಿಂಗ್ ಹಾಕಿದ್ದೀನಿಲ್ಲ, ನನಗೂ ಸಹ ಮರ್ತೋಗಿದೆ. ಇದು ಸ್ಲೀವಲ್ಲಿ ಡಿಸೈನ್ ಮಾಡಿರೋಂಥದ್ದು ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಯಾವುದಾದ್ರೂ ನಾನು ಹೇಳ್ತಾ ಇರೋ ತೋರಿಸ್ತಾ ಇರೋ ಬ್ಲೌಸಲ್ಲಿ ನಿಮಗೆ ಡಿಸೈನ್ ಏನಾದರೂ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ಆ ರೀತಿ ಡಿಸೈನ್ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಏನೂ ಇಲ್ಲ, ಬ್ಯಾಕಲ್ಲಿ ನಾವು ನಾರ್ಮಲ್ ಈ ರೀತಿನೇ ಸ್ಟಿಚ್ ಮಾಡಿದ್ವಿ. ನನಗೆ ಸ್ಲೀವ್ ಡಿಸೈನ್ ಇಷ್ಟ ಆಗಿತ್ತು. ಸ್ಯಾರಿ ಬಂದು ಈ ಕಲರು, ಸ್ಲೀವ್ ಈ ರೀತಿ ನನಗೆ ತುಂಬಾ ಇಷ್ಟ ಆಗಿತ್ತು ಈ ರೀತಿ. ಆದರೆ ಇದು ನೀವು ಬ್ಲೌಸ್ ಸ್ಟಿಚ್ ಮಾಡೋದಾದರೆ ಒಂದೂವರೆ ಮೀಟ್ರು ಲೈ ಅಂದರೆ ಇದು ಮೇನ್ ಫ್ಯಾಬ್ರಿಕ್ ತರಬೇಕಾಗತ್ತೆ. ಯಾಕಂದರೆ ಈ ರೀತಿ ನಾವು ಸ್ಟಿಚ್ ಮಾಡಬೇಕಲ್ಲ, ಆದ್ದರಿಂದ ಒಂದೂವರೆ ಮೀಟ್ರ್ ತರಬೇಕಾಗತ್ತೆ. ಬ್ಯಾಕಲ್ಲೆಲ್ಲ ನಾರ್ಮಲ್ ಇಟ್ಕೊಂಡಿದ್ವಿ, ಯಾಕಂದರೆ ಬ್ಲೌಸಲ್ಲಿ ತುಂಬಾ ಕೆಲಸ ಇರುತ್ತಲ್ವ ಸ್ಲೀವಲ್ಲಿ, ಆದ್ದರಿಂದ ಸ್ಲೀ ನೋಡಿ ಸ್ಯಾರಿ ಈ ಕಲರು. ಇದು ಇನ್ನೂ ಸ್ಯಾರಿ ವೇರ್ ಮಾಡಿಲ್ಲ, ಹಾಗೆ ಇದೆ. ವೇರ್ ಮಾಡಿದಾಗ ಹೇಗೆ ಕಾಣುತ್ತೆ ಅಂತೇಳಿ ನೋಡ್ಬೋದು. ಹಾಗೆ ಬಂದುಬಿಟ್ಟು ಈ ಬ್ಲೌಸು ಈ ಬ್ಲೌಸು ಸ್ಟಿಚಿಂಗ್ ಸಹಿತ ವಿಡಿಯೋ ಇದೆ, ನೋಡ್ತಾ ಇರ್ಬೋದು. ಇದು ನೆಟ್ಟೆಡ್ ತಂದುಬಿಟ್ಟು ಇಲ್ಲಿ ನಾವು ಈ ನೆಟ್ಟೆಡ್ ತಂದುಬಿಟ್ಟು ಡಬ್ಬಲ್ ಒಂದು ಕಡೆ ಲೈನಿಂಗ್ ಕೊಟ್ಟು ಹಾಗೆ ಶೈನಿಂಗ್ ಬರೋದಕ್ಕಾಗಲಿ ಶೈನಿಂಗ್ ಬಟ್ಟೆನ ಕೊಟ್ಟಿದ್ದೀವಿ. ಇದು ಈ ರೀತಿ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಈ ಈ ಬ್ಲೌಸು ವೇರ್ ಮಾಡಿದಾಗ ಹೇಳ್ತಾರೆ. ಹಾಗೆ ಬ್ಯಾಕಲ್ಲಿ ಬಂದುಬಿಟ್ಟು ಈ ರೀತಿ. ಫ್ರೆಂಡ್ಸ್, ಬ್ಲೌಸ್ ಡಿಸೈನ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಟ್ಟು ಲೈಕ್ ಕೊಟ್ಟು ನೋಡಿ. ಹಾಗೆ ಯಾವ ಬ್ಲೌಸ್ ಡಿಸೈನ್ ಸ್ಟಿಚಿಂಗ್ ಹೇಳ್ಕೊಡ್ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಇದಂತೂ ಬ್ಲೌಸ್ ಹಾಕಿದಾಗ ತುಂಬಾ ಖುಷಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡ್ತಾ ಇದ್ದೀರಲ್ವ, ಇದರ ಸ್ಟಿಚಿಂಗು ಅಂದರೆ ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿದ್ದೀನಿ ನಾನು. ಇದು ಅಷ್ಟೇ ಕುತ್ತಿಗೆ ಅಗಲನ ನಾಲ್ಕು ಇಂಚೆ ಇಟ್ಟಿರೋದು. ಹಾಗೆಯೇ ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ನನಗೆ ನೆಟ್ಟೆಡ್ ಬ್ಲೌಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಬ್ಲೌಸ್ ಸ್ಟಿಚಿಂಗ್ ಅಂತೂ ಇತ್ತಿತ್ತಲಾಗೆ ಹಾಕಿದ್ದೀನಿ. ಹಾಗೆಯೇ ಇದು ಬ್ಯಾಕು ಈ ರೀತಿ ಬರುತ್ತೆ, ಬ್ಯಾಕ್ ಫುಲ್ ಬರುತ್ತೆ, ಬ್ಯಾಕ್ ಹುಕ್ಸು ನೋಡಿ ಈ ರೀತಿ ಬ್ಯಾಕ್ ಹುಕ್ಸ್ ಬರುತ್ತೆ. ಹಾಗೆ ಸ್ಲೀವ್ ಬಂದು ನೆಟ್ಟೆಡ್ಡು. ಒಬ್ಬರು ತುಂಬ ಕಮೆಂಟ್ ಮಾಡ್ತಿದ್ದಾರೆ, ನಂಗೆ ಹೆಸರು ನೆನಪಿಲ್ಲ, ಆದರೆ ಅವರು ಈ ಬ್ಲೌಸು ವೇರ್ ಮಾಡಿ ತೋರಿಸಿ ಸಿಸ್ಟರ್ ಅಂತಿದ್ದಾರೆ. ಫ್ರೆಂಡ್ಸ್, ಈ ಬ್ಲೌಸ್ ಸ್ಟಿಚ್ ಮಾಡಿದೆ ಅಲ್ವಾ, ಆವಾಗ ನಾನು ಎಲ್ಲೋ ಇಟ್ಬಿಟ್ಟಿದ್ದೆ, ಸಿಕ್ಕೇ ಇರಲಿಲ್ಲ ನನಗೆ. ಇವಾಗ ಹುಡುಕದೆ ಸಿಕ್ತು ನೋಡಿ. ಸ್ಲೀವಲ್ಲಿ ಈ ಥರ ಕೊಟ್ಟಿದ್ವಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಲ್ವಾ. ಇದೆಲ್ಲ ನಂದೇ ಬ್ಲೌಸ್ಗಳು ನಾನು ಇಟ್ಕೊಂಡಿರೋದಂದ್ರೆ ಕಸ್ಟಮರ್ದಾದರೆ ಅವರು ತೊಗೊಂಡೋಗ್ಬಿಡ್ತಾರೆ, ನಮ್ಮದೇ ಬ್ಲೌಸ್ಗಳಾದರೆ ನಮ್ಮ ಹತ್ರ ಇರ್ತಾವಲ್ಲ, ಹಾಗಾಗಿ ಟೈಮ್ ಕೊಟ್ಟು ನಮ್ಮ ಬ್ಲೌಸ್ಗಳನ್ನ. ಮತ್ತು ಇಲ್ಲಿ ಗುಂಡಿ ಬರುತ್ತೆ, ಗುಂಡಿಗಾಗಿ ಮಾರ್ಕ್ ಮಾಡಿ ಬ್ಲೌಸ್ ಎಲ್ಲಿಟ್ಟಿದ್ದೀನಿ ಅಂತಲೇ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಸಿಕ್ಕಿದೆ. ಈ ಬ್ಲೌಸು ವೇರ್ ಮಾಡಿ ತೋರಿಸ್ತೀನಿ. ಆದರೆ ಈ ಬ್ಲೌಸು ಬಂದುಬಿಟ್ಟು ನಾನು ಸ್ವಲ್ಪ ಇಲ್ಲಿ ಲೂಸ್ ಆಗುತ್ತೆ, ಅದಕ್ಕೆ ಏನೂ ಇಲ್ಲ, ಇಲ್ಲ ಸ್ವಲ್ಪ ಈ ರೀತಿ ಇಟ್ಟು ಗುಂಡಿ ಬೇಕಾದರೂ ಇಟ್ಕೋಬೋದು. ಅಂದರೆ ತುಂಬ ಕುತ್ತಿಗೆ ಅಗಲ ಇಟ್ಟಿದೆ, ನಾಲ್ಕೂವರೆ ಇಂಚ್ ಕುತ್ತಿಗೆ ಅಗಲ ಇಟ್ಟಿದೆ, ಹಾಗಾಗಿ ಮತ್ತು ಎಲ್ಲ ಸರಿಯಾಗುತ್ತೆ, ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ ಈ ಬ್ಲೌಸಿಂದು.
ಹಾಗೆ ಬಂದುಬಿಟ್ಟು ಈ ಬ್ಲೌಸು, ಇದು ಸಹಿತ ನಾನು ಡಿಸೈನ್ ವಿಡಿಯೋ ಹಾಕಿದ್ದೀನಿ. ಈ ಈ ಬ್ಲೌಸಿನ ಬ್ಯಾಕ್ ಡಿಸೈನ್ ವಿಡಿಯೋ ಹಾಕಿದ್ದೀನಿ, ಫ್ರಂಟ್ ಏನೂ ಇಲ್ಲ. ಆದರೆ ಇದು ಇನ್ನೂ ಉಕ್ಸನ್ ಹಾಕ್ಕೊಂಡಿಲ್ಲ. ಇದು ಹಾಕ್ಬಿಟ್ಟು ಒಂದು ಸ್ಯಾರಿ ಇದೆ, ಅದಕ್ಕೆ ನಾನು ಉಡಬೇಕು. ನೋಡಿ, ಈ ರೀತಿ ಬ್ಯಾಕ್ ಡಿಸೈನ್ ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ. ಹಾಗೆ ಇದು ಒಂದು ಬ್ಲೌಸು, ಈ ಬ್ಲೌಸು ಈ ಬ್ಲೌಸ್ ಡಿಸೈನ್ ಸಹಿತ ಸ್ಟಿಚ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಬ್ಲೌಸ್ ಸಹಿತ ತುಂಬ ಚೆನ್ನಾಗಾಗತ್ತೆ, ನೋಡ್ತಾ ಇರ್ಬೋದು ಬ್ಯಾಕ್ ನೆಕ್ ಡಿಸೈನು. ಯಾರಾದರೂ ಇದ್ರ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, R G Tayloring ಕ್ಲಾಸಲ್ಲಿದೆ. ಹಾಗೆಯೇ ಈ ಬ್ಲೌಸ್ ಡಿಸೈನು ಸಹಿತ ನಾವು ತೋರಿಸಿದ್ದೀವಿ. ಇದು ಮಧುಬಾಲ ಬ್ಲೌಸು, ಅಂದರೆ ಈ ರೀತಿ ಫ್ರಂಟ್ ಬೆಲ್ಟ್ ಬ್ಲೌಸು ಅಂತ ಹೇಳ್ಬಿಟ್ಟು ಇದು ಸಹಿತನೂ ನಾನು ವಿಡಿಯೋ ಹಾಕಿದ್ದೀನಿ. ಇದು ಒಂದು ಬ್ಲೌಸ್ ತುಂಬ ಚೆನ್ನಾಗಾಗಿದೆ. ನಾನು ಮೊದಲೆಲ್ಲ ಡಿಸೈನರ್ ಬ್ಲೌಸು ಸ್ಟಿಚ್ ಮಾಡಿಸ್ಕೊತಿರ್ಲಿಲ್ಲ, ಈಗ ವಿಡಿಯೋಕ್ಕಾದರೂ ಬೇಕಲ್ವ, ಹಾಗಾಗಿ ಸ್ಟಿಚ್ ಮಾಡ್ತೀನಿ. ಹಾಗೆ ಇದು ಇನ್ನೊಂದು ಬ್ಲೌಸು. ಆದಷ್ಟು ನಂತರ ಜಾಸ್ತಿ ಗೋಲ್ಡ್ ಬ್ಲೌಸ್ಗಳೇ ಜಾಸ್ತಿ ಈ ಥರ ನೆಟ್ ಕೊಟ್ಟಿರೋದು, ಬಾಹುಬಲಿ ಸ್ಲೀವ್ ಅಂತ ಬಂತಲ್ವ, ಆಗ ಇಟ್ಕೊಂಡಿರೋದು. ಫುಲ್ಲು ಕ್ಲೋಸ್ ನೆಕ್ಕು, ಹಾಗೆ ತುಂಬ ಚೆನ್ನಾಗಾಗತ್ತೆ. ಇನ್ನೂ ತುಂಬ ಬ್ಲೌಸು ಡಿಸೈನ್ ಬ್ಲೌಸು ಇದೆ ನನ್ನ ಹತ್ರ, ಆದರೆ ಅದು ವೇರ್ ಮಾಡಿ ಸ್ವಲ್ಪ ಹಳೇದಾಗಿದೆ, ವಿಡಿಯೋಕ್ಕೇನು ನಾನು ತೋರಿಸಿಲ್ಲ. ನೋಡಿ, ಸ್ಲೀವ್ ಬಂದು ಈ ರೀತಿ, ಸ್ಲೀವ್ ಈ ರೀತಿ. ಇದು ಎಕ್ಸ್ಟ್ರಾ ಬ್ಲೌಸ್ ಪೀಸೆಲ್ಲ ಸ್ಟಿಚ್ ಮಾಡ್ಕೊಂಡಿರೋದು, ತುಂಬ ಚೆನ್ನಾಗಾಗತ್ತೆ ಮಾತ್ರ. ಯಾರಿಗಾದರೂ ಇಲ್ಲಿ ತೋರಿಸ್ತಾ ಇರೋ ಬ್ಲೌಸಲ್ಲಿ ಡಿಸೈನ್ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೊಂದು ಬ್ಲೌಸು, ಇದು ಹೋದ ವರ್ಷ ಗೌರಿ ಗಣೇಶ ಹಬ್ಬಕ್ಕೆ ತಗೊಂಡಿದ್ದು. ಈ ರೀತಿ ಯಾವುದು ಬ್ಲೌಸು ಬ್ಯಾಕಲ್ಲಿ ಈ ರೀತಿ ಕಟ್ಟೋದಿಟ್ಟಿಲ್ಲ. ಕಟ್ಟೋದಿಟ್ಟರೆ ನೀವು ಮೂರುವರೆ ಕುತ್ತಿಗೆ ಆಗಲೇ ಇಟ್ಟರೆ ಸಾಕು. ಸ್ಲೀವಲ್ಲಿ ಈ ರೀತಿ ಅಂದರೆ ಸ್ವಲ್ಪ ಪಫ್ ಕೊಟ್ಟು ಹೊಲ್ದಿರೋದು. ಇಷ್ಟು ಇದು ಫ್ರಂಟಲ್ಲಿ ಏನೂ ಇಲ್ಲ, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಮತ್ತು ಪ್ರಿನ್ಸ್ ಕಟ್ಟು ಮತ್ತು ಬೆಲ್ಟ್ ಪಟ್ಟಿ ಇಟ್ಟಿದ್ದೀವಿ. ಬ್ಯಾಕಲ್ಲಿ ಮಾತ್ರ ಈ ರೀತಿ ಒಂದು ಫ್ಲವರ್ ಕೊಟ್ಟು ಸ್ಟಿಚ್ ಮಾಡಿರೋದು ಹೇಗಿದೆ ಅಂತ ಹೇಳಿ. ಹಾಗೆಯೇ ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಅಂದರೆ ಇದು ಇದು ಹೈವಿ ನೆಕ್ ಅಂತ ಹೇಳ್ಬಿಟ್ಟು, ಇದಕ್ಕಿನ್ನೂ ಹುಕ್ಸ್ ಆಗಿಲ್ಲ. ಹಾಗೆ ಎಷ್ಟು ಚೆನ್ನಾಗಿದೆ ಕಾಣ್ತಾ ಇದೆ ಗೋಲ್ಡ್ ಬ್ಲೌಸು. ಇಷ್ಟು ಬ್ಲೌಸ್ಗಳು. ಹಾಗೆಯೇ ಇನ್ನೊಂದು ಗೋಲ್ಡ್ ಬ್ಲೌಸ್ ಇದೆ, ಇದರ ವಿಡಿಯೋಸ್ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ಸಹಿತ R G Tayloring ಕ್ಲಾಸಲ್ಲಿ ಹಾಕಿನಿ, ನೀವು ನೋಡ್ಬೋದು. ಹಾಗೆಯೇ ಈ ಬ್ಲೌಸು ಸಹಿತನೂ ನಾನು ಇದರ ಕಟ್ಟಿಂಗು ಅಂದರೆ ಬ್ಯಾಕ್ ನೆಕ್ ತೋರಿಸಿದ್ದೀನಿ. ಬ್ಯಾಕ್ ನೆಕ್ ಕಟ್ಟಿಂಗು ಸ್ಟಿಚಿಂಗನ್ನು ಸಹಿತ ಹಾಕಿದ್ದೀನಿ ನಿಮಗೆ. ನಾನು ಈ ಬ್ಲೌಸ್ ಈ ಸ್ಯಾರಿ ವೇರ್ ಮಾಡಿ ಸಹಿತ ಶಾರ್ಟ್ಸ್ ವಿಡಿಯೋಗಳಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ಇದು ಸಹ ತುಂಬ ಚೆನ್ನಾಗಾಗಿದೆ ಬ್ಲೌಸ್ ಮಾತ್ರ, ತುಂಬ ನೀಟಾಗಿ ಕೂರ್ ಕೂರುತ್ತೆ. ಹಾಗೆಯೇ ಫ್ರೆಂಡ್ಸ್, ನನಗೆ ಒಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು. ಅವರು ಕಮೆಂಟ್ ಓದಿ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಅದೇನು ಕಮೆಂಟು ಅಂತ ಸಹಿತ ಓದ್ತೀನಿ. ನನ್ನ ಬ್ಲೌಸ್ ಕಲೆಕ್ಷನ್ ಎಲ್ಲ ನೋಡಿದ್ರಿ, ಇದರಲ್ಲಿ ಯಾವ್ದಾದ್ರು ಡಿಸೈನ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ. ಇನ್ನೊಂದು ಬೇರೆ ಬ್ಲೌಸ್ ಪೀಸ್ ತಂದುಬಿಟ್ಟು ವಿಡಿಯೋ ಮಾಡ್ತೀನಿ. ಹಾಗೆಯೇ ಎಲ್ಲ ಬ್ಲೌಸು ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಂಗೊಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು, ಅದನ್ನು ಓದಿ ಅಂತ ಹೇಳಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ಮೇಡಮ್ ನನಗೆ ನಿಮ್ಮ ವಿಡಿಯೋ ತುಂಬ ಇಷ್ಟ, ನಿಮ್ಮ ವಿಡಿಯೋ ನೋಡಿದ ಮೇಲೆ ಬಟ್ಟೆ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು, ಈಗ ಆದಷ್ಟು ಫಾಸ್ಟ್ ಬಟ್ಟೆ ಹೊಲಿಯೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನನಗೆ ನಿಮ್ಮ ಮೋಟಿವೇಶನ್ ವಿಡಿಯೋ ತುಂಬ ಇಷ್ಟ, ಹಾಗೆ ವಿಡಿಯೋ ಮಾಡಿ ಮೇಡಮ್. ಹಾಗೆಯೇ ನನ್ನ ಕಮೆಂಟು ಸಹ ನೀವು ಓದಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ, ಅಂದರೆ ಅವರಿಗೆ ಒಂದು ಆಸಕ್ತಿ ಬರುತ್ತೆ ಅಂತ ಹೇಳಿದರೆ. ಪ್ಲೀಸ್ ಮೇಡಮ್, ವಿಡಿಯೋ ತುಂಬ ಇಷ್ಟ, ಪ್ಲೀಸ್ ಮೇಡಮ್ ಈ ಥರನೇ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದೇ ರೀತಿ ಕಮೆಂಟು ತುಂಬ ಜನ ಮಾಡ್ತಾರೆ. ನೀವು ಇದೇ ರೀತಿ ಒಂದು ಮೋಟಿವೇಶನ್ ವಿಡಿಯೋ, ಅಂದರೆ ನಮಗೆಲ್ಲ ಬಟ್ಟೆ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಬರೋ ಥರ ವಿಡಿಯೋ ಮಾಡಿ ಮಾಡಿ ಅಂತ ತುಂಬಾ ಕಮೆಂಟ್ ಬರುತ್ತೆ. ನಿಮ್ಮೆಲ್ಲರ ಪ್ರೀತಿ ಸ್ನೇಹಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ನಿನ್ನೆ ಇದು high V neck blouse cutting video ಹಾಕಿದೆ, ಅದಕ್ಕೂ ಸಹಿತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಈ ಬ್ಲೌಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾನು ಸಹಿತ ಇದೇ ರೀತಿ ಬ್ಲೌಸ್ ತಂದುಬಿಟ್ಟು ಇದೇ ರೀತಿ ಪ್ಯಾಟ್ರನ್ನಲ್ಲಿ ಸ್ಟಿಚ್ ಮಾಡ್ಕೊಬೇಕು ಅಂತ ಇದ್ದೀನಿ. ನೀವು ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ನೀವು ಕಮೆಂಟಿಗೆ ಕಾಯ್ತಾ ಇರ್ತೀನಿ. ಮಿಸ್ ಮಾಡ್ದೇ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಇದೆ ಅಲ್ವಾ. ಹಾಗೆಯೇ ಪ್ರತಿಯೊಂದು ಬ್ಲೌಸು ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದರ ವೀಡಿಯೋಸ್ ಎಲ್ಲ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿದೆ, ನೀವು ಹೋಗಿ ನೋಡ್ಕೊಬೋದು, ಕಲ್ಕೊಬೋದು. ಇನ್ನೂ ಹೆಚ್ಚೆಚ್ಚು ಯಾವ ರೀತಿ ಬ್ಲೌ ಬ್ಲೌಸ್ ಡಿಸೈನ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.